ಹದಿನೇಳನೇ ಆವೃತ್ತಿಯ I P L final ಕದನಕ್ಕೆ ಕೆಲವೇ ಕ್ಷಣಗಳು ಉಳಿದಿರುವಂಥದ್ದು. ಇವತ್ತು ಕೆ ಕೆ ಆರ್ ಮತ್ತು ಎಸ್ ಆರ್ ಎಚ್ ನಡುವೆ ಚೆನ್ನೈನ ಚಿದಂಬರಂ ಕ್ರೀಡಾಂಗಣದಲ್ಲಿ ಭರ್ಜರಿ ಪಂದ್ಯ ಆರಂಭ ಆಗುತ್ತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಈಗಾಗಲೇ ಫೈನಲ್ ತಲುಪಿದ್ದಂತಹ ಕೆ ಕೆ ಆರ್ಗೆ ಸೆಡ್ಡನ್ನು ಹೊಡೆದಿದೆ. ಎಲಿಮಿನೇಟರ್ ಟೂ ಪಂದ್ಯದಲ್ಲಿ ಗೆದ್ದು ಎಸ್ ಆರ್ ಎಚ್. ಗೆಲ್ಲುವ ವಿಶ್ವಾಸದಲ್ಲಿ ಎರಡೂ ತಂಡಗಳು ಇರುವಂಥದ್ದು. ಯಾವ ತಂಡ ಗೆದ್ದು ಬೀಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಸೂಪರ್ ಸಂಡೇಗಾಗಿ ಜನ ಕೂಡ ಕಾಯ್ತಾ ಇರುವಂಥದ್ದು. ಇನ್ನು ಟಾಸ್ ಗೆದ್ದಂತಹ ಹೈದರಾಬಾದ್ ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಂಡಿರುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಯಾಕಂತಂದರೆ ಚೆನ್ನೈನ ಚಿದಂಬರಂ ಆ, ಕ್ರೀಡಾಂಗಣದಲ್ಲಿ ರನ್ ಮಳೆ ಹರಿಯುವಂತಹ ಸಾಧ್ಯತೆ ಕೂಡ ಇದೆ. ಇದುವರೆಗೂ ಕೂಡ ಟೂರ್ನಿಯಲ್ಲಿ ರನ್ ಮಳೆಯನ್ನೇ ಹರಿಸಿದೆ ಎಸ್ ಆರ್ ಎಚ್ ತಂಡ. ಹೀಗಾಗಿ ಹೆಡ್ ಅಭಿಷೇಕ್ ಶರ್ಮಾ ಮೇಲೆ ಸಾಕಷ್ಟು ನಿರೀಕ್ಷೆ ಕೂಡ ಇದೆ. ಮತ್ತೊಂದು ಕಡೆ ಕೆ ಕೆ ಆರ್ ಕೂಡ ಸಾರ್ವಕಾಲಿಕ ಶ್ರೇಷ್ಠ ಪ್ರದರ್ಶನವನ್ನು ಈ ಒಂದು ಟೂರ್ನಿಯಲ್ಲಿ ನೀಡಿರುವಂಥದ್ದು. ಶ್ರೇಯಸ್ ಅಯ್ಯರ್ ಆದಿಯಾಗಿ ಇನ್ನು ಸ್ಟಾರ್ಕ್ ಅಂತೂ ಕಳೆದ ಪಂದ್ಯದಲ್ಲಿ ಮಿಂಚಿದ್ರು. ಹೀಗಾಗಿ ಎರಡೂ ತಂಡಗಳು ಮಜಗದಗಳ ನಡುವೆ ನಡೆಯುವಂತಹ ಒಂದು ಕಾಳಗ ಇದು. ಚೆನ್ನೈನಲ್ಲಿ ಯಾರು ಗೆದ್ದು ಬೀಗ್ತಾರೆ ಹದಿನೇಳನೇ ಆವೃತ್ತಿಯ ಕಪ್ಪನ್ನ ಅಂತ ಕಾದು ನೋಡಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.